ಆನಂದಪುರದ ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಮಾಜಿ ಸಚಿವರ ದಿಢೀರ್ ಭೇಟಿ. ಆಸ್ಪತ್ರೆಯ ಹಿಂಭಾಗದಲ್ಲಿರುವ ಶವಾಗಾರಕ್ಕೆ ಹೋಗಲು ರಸ್ತೆಯು ಸಮರ್ಪಕವಾಗಿಲ್ಲ. ಆನಂದಪುರ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿರುವುದರಿಂದ ಇಲ್ಲಿ 108ನ ಅವಶ್ಯಕತೆ ತುಂಬ ಇದೆ. 108ನ್ನು ಶಾಶ್ವತವಾಗಿ 10 ದಿನದ ಒಳಗೆ ನೀಡದಿದ್ದರೆ ಮುಂದಿನ ದಿನಗಳಲ್ಲಿ ಆಸ್ಪತ್ರೆಯ ಮುಂಭಾಗದಲ್ಲಿ ಧರಣಿ ಮಾಡಲಾಗುತ್ತದೆ ಎಂದು ತಿಳಿಸಿದ ಮಾಜಿ ಸಚಿವ ಹರತಾಳು ಹಾಲಪ್ಪ. ಅಲ್ಲದೆ ಆನಂದಪುರ ಆಸ್ಪತ್ರೆಗೆ ಡಾಕ್ಟರ್ ಪ್ರತಿಮಾರವರನ್ನು ಹಾಕಿರುವುದು ಯಾವುದೋ ವ್ಯವಹಾರಕ್ಕಾಗಿ ಇರಬಹುದು ಎನ್ನುವ ಡೌಟ್ ಇದೆ ಎನ್ನಲು ಕಾರಣವೇನು? ಇತ್ತೀಚೆಗೆ ಸಾಗರದ ಆಸ್ಪತ್ರೆಯಲ್ಲಿ ಕಳ್ಳತನವಾದ ಜನರೇಟರ್ನ ಬಗ್ಗೆ ಸಂಬಂಧಪಟ್ಟವರ ತನಿಖೆ ಆಗಬೇಕು. ಆನಂದಪುರದ ಆರೋಗ್ಯ ರಕ್ಷಾ ಸಮಿತಿಯೇ ಇಲ್ಲ. ಅಲ್ಲದೆ ಸಾಗರ ತಾಲೂಕಿನಲ್ಲಿ ಒಂದು ತಿಂಗಳೊಳಗೆ ಆಸ್ಪತ್ರೆಯಲ್ಲಿ 4 ಜನರಿಗೆ ಚಾರ್ಜನ್ನು ಕೊಟ್ಟಿದ್ದಾರೆ. ಎಲ್ಲವೂ ಹಣಕಾಸಿನ ವ್ಯವಹಾರ ನಡೆಯುತ್ತಿದೆ ಎಂದು ಅನುಮಾನ ವ್ಯಕ್ತಪಡಿಸಿ ಮಾತನಾಡಿದ ಮಾಜಿ ಸಚಿವ ಹರತಾಳು ಹಾಲಪ್ಪ. ಆಸ್ಪತ್ರೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರತ್ನಾಕರ ವನಗೋಡು, ಮ್ಯಾಮ್ಕೋಸ್ ನಿರ್ದೇಶಕರಾದ ಪರಮಪ್ಪ, ಆನಂದಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಗುರುರಾಜ್, ಯಡಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ನಾಗರತ್ನ, ಉಪಾಧ್ಯಕ್ಷರಾದ ರೂಪಾ ನಾಗರಾಜ್, ಗ್ರಾಮ ಪಂಚಾಯತ್ ಸದಸ್ಯರಾದ ಶಿವಾನಂದ, ಜ್ಯೋತಿ, ಪಕ್ಷದ ಪ್ರಮುಖರಾದ ಕೊಟ್ರಪ್ಪ ನೇದ್ರವಳ್ಳಿ, ಮಂಜು ಹೊಸಗುಂದ, ದೇವರಾಜ್ ಯಡೆಹಳ್ಳಿ, ಹೇಮಂತ್ ಕುಮಾರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಅಲ್ಲಿ ಜನಕ್ಕೆ ತೊಂದರೆ ಆಗ್ತಾಯಿದೆ. ಕಂಪ್ಲೇಂಟ್ ಬಂದಾಗ ನಾನು ಇವ್ರಿಗೆ ಫೋನ್ ಮಾಡಿದೆ. ಫೋನ್ ಮಾಡಿ ಪತ್ರಕರ್ತರು ವಿಸಿಟ್ ಮಾಡಿದ್ರು ಏನಾಗಿದೆ ಏನಂತ ಅವರು ಹೇಳಿದ್ರು ಮಾಹಿತಿ. ಹಿಂಗಿದು ಡಾಕ್ಟ್ರೆಲ್ಲ ಒಳ್ಳೆಯವ್ರು ಇದ್ದಾರೆ ಬಿಡ್ರಿ, ಪರವಾಗಿಲ್ಲ ಡಾಕ್ಟ್ರ್ ರೆಡ್ಡಿ ಅವರು ಇಬ್ಬರು ಡಾಕ್ಟ್ರು ಕೆಲಸ ಮಾಡೋಕ್ಕೆ ಆಗ್ತಾಯಿಲ್ಲ ಅಂತ ಯಾರೋ ಮ್ಯಾನೇಜರ್ ಅವರು ಅನ್ನೋದು. ನೀವು ಗಮನಕ್ಕೆ ತರಬೇಕು, ಅದು ಜನಕ್ಕೆ ತೊಂದರೆ ಆಗತ್ತಲ್ಲ. ಮತ್ತು MLA ಗಮನಕ್ಕೂ ತರಬೇಕು. ಅದ್ರಾಗೇನು ನಿಮ್ಮ ಹತ್ರ ಆದರೆ ಇಲ್ಲ ನೀವು ಇವಾಗ ಹೇಳಿದ್ರೆ ಅವ್ನು ತರ್ತಾನೆ. ಯಾರು ಅಧ್ಯಕ್ಷರಿದ್ದಾರೆ ಎಕ್ಸಿಕ್ಯೂಟಿವ್ ಕಮಿಟಿಗೆ ಅವ್ರು ತರ್ತಾರೆ. ನೀವು ಮಾತ್ರ ಅವ್ರ ಗಮನಕ್ಕೆ ಹಾಕಬೇಕು, ಇಲ್ಲಿ ಜನಕ್ಕೆ ತೊಂದರೆ ಆಗಿದೆ. ಈಗ ನಾವು ಮುಂದಿನ ವಾರ ಬಂದು ಇಲ್ಲಿ ಧರಣಿ ಕೂರ್ತೇವೆ ನೀವು ಮಾಡದೆ ಹೋದರೆ. ಅಂದರೆ ನಿಮ್ಮ ಮೂಲಕ ಹೇಳ್ತಾ ಇದ್ದೀವಿ, ನೀವು ಹೇಳಿ EOಗೆ, EO MLA ಹೇಳ್ತಾರೆ, ನಾವು ಮಾಧ್ಯಮದ ಮೂಲಕನೂ ಮಾತಾಡ್ತೀನಿ ಆಮೇಲೆ. ಆಮೇಲೆ ಹಿಂದ್ಗಡೆ ಒಂದಿಷ್ಟು ಗಲೀಜಿದೆ, ಆ ಬಿಲ್ಡಿಂಗಲ್ಲೆಲ್ಲ ಕಚ್ಚಿ ನೆಲ ಸಮ ಮಾಡಿ ಒಂದು ಫೀಲ್ಡ್ ಮಾಡಿಕೊಂಡು ಮಲೆನಾಡಲ್ಲಿ ಹುಲ್ಲು ಕಳೆ ಮರ ಗಿಡ ಬೆಳೆದೇ ಬೆಳೀತದೆ. ಇನ್ನು ವರ್ಷಕ್ಕೊಂದು ಸೌರು. ಮತ್ತು ನಿಮ್ಮ ಯೂಸರ್ಸ್ ಫಂಡ್ ಇದೆ ನಿಮ್ಮ ಹತ್ರ, ನೀವೇ ಹೇಳಿದ ಪ್ರಕಾರ 20 ಲಕ್ಷ ಇದೆ. ಅದೇಂತ ದುಡ್ಡು ಖರ್ಚು ಮಾಡಬೇಕು, ದುಡ್ಡಿರೋದೇ ಖರ್ಚು ಮಾಡೋಕ್ಕೆ. ಅದು ವ್ಯವಸ್ಥಿತವಾಗಿ ವ್ಯಯ ಆಗಬೇಕು. ಆಯಾ ವ್ಯಯ ಆಯಾ ಬರೋ ದುಡ್ಡನ್ನ ವಸೂಲು ಮಾಡಬೇಕು, ವ್ಯಯ ಮಾಡಬೇಕು ಪ್ರಾಪರಾಗಿ. ಗ್ರಾಮ ಪಂಚಾಯತಿಯಲ್ಲೆಲ್ಲ ಒಳ್ಳೆ ಆ್ಯಕ್ಟಿವ್ ಮೆಂಬರ್ಸ್ ಇದ್ದಾರೆ, ಮಾಜಿ ಅಧ್ಯಕ್ಷರು 6-7 ಜನ ಇದ್ದಲ್ಲ, ಅವ್ರನ್ನೊಂದು ಸಹಕಾರ ಕೊಡಬೇಕು. ಮಾಡದಿದ್ದರೆ ಜನಕ್ಕೇನು ಇಷ್ಟು ದೊಡ್ಡ ಆಸ್ಪತ್ರೆ ಕಟ್ಟಿ ಇಷ್ಟು ದೊಡ್ಡ ಜಾಗ ಪುಣ್ಯಾತ್ಮ ಯಾರೋ ಇಟ್ಟೋಗ್ಯಾರೆ, ಇದು ಮಾಡಬೇಕು. ನೀವು 108 ಬಂದರೆ ಹೋದ್ರೆ ನಾವು ಇವತ್ತು DHOಗೆ ನಾನು ಮಾತಾಡ್ತೀನಿ, ನೀವು ಮಾತಾಡಿ ಲೋಕಲ್ ಆಡಳಿತಕ್ಕೆ ಗಮನಕ್ಕೆ ತನ್ನಿ. ಲೋಕಲ್ ಆಡಳಿತ ಎಲ್ಲಿವರೆಗೆ ಬಂದಿದೆ ಅಂದರೆ ಮಾಧ್ಯಮದಲ್ಲಿ ಇಲ್ಲೇ ಮುಗಿಸ್ಬಿಡ್ತೀವಿ. ಡೆಡ್ ಟ್ಯಾಂಕ್ ಇದೆ, ವಾಟರ್ ಟ್ಯಾಂಕ್, ಅದನ್ನ ಕೆಡಗಿ ನೆಲ ಸಮ ಮಾಡಿಕೊಂಡು ಬಿಲ್ಡಿಂಗ್ಗಳಿದೆ, ಅದನ್ನೆಲ್ಲ ಕ್ಲೀನಾಗಿ ಮಾಡಿ ಇಟ್ಕೊಂಡ್ರೆ ಪಾರ್ಕಿಂಗ್ ಗಿರ್ಕಿಂಗ್ ಮಾಡೋಕ್ಕೆ ಜಾಗ ಆಗುತ್ತೆ, ಕ್ಲೀನಾಗಿರುತ್ತೆ. ಅಥವಾ ಲೆವೆಲ್ ಮಾಡ್ಕೊಂಡ್ರೆ ಹುಲ್ಲು ಬೆಳೆದ್ರೂ ಹುಲ್ಲು ಸವರ್ಕೋಬೋದು.
ಶವಾಗಾರಕ್ಕೆ ರಸ್ತೆ ಸೀದಾ ಆಗ್ಬೇಕು ಸರ್.
ಅದೊಂದು ಆಗಬೇಕು. ಅದು ಸರ್ಕಾರದವ್ರು ಮಾಡ್ಬೇಕಪ್ಪ, ಈ ದುಡ್ಡಲ್ಲಿ ಮಾಡೋಕ್ಕೆ ಬರಲ್ಲ. ಆಯಿತು ಡಾಕ್ಟ್ರೆ ಮಾಡಿ.
ನಿಮಗೆ ಬೇಕಾದಷ್ಟು ಇದೆ ಸರ್.
ಮೆಡಿಸನ್ ಬರ್ತಾ ಇದೆಯಲ್ಲ,
ಮೇಂಟೆನೆನ್ಸ್ ಪ್ರಕಾರ.
ಹಾಂ, ಮೆಡಿಸಿನ್ ಬರ್ತಿದೆ ಸರ್. ಬರಲಿಲ್ದವನು ಖರೀದಿ ಮಾಡ್ತೀವಿ ಸರ್.
ಅದು ನೀವು ಖರೀದಿ ಮಾಡೋಕ್ಕೆ ಅವಕಾಶ ಇದೆ.
ಅದೇ ಈ ಅಮೌಂಟಲ್ಲಿ NRH.
ಖರೀದಿ ಮಾಡ್ತೀವಿ. ಹಾಂ ಸರ್, ಅದು ಮತ್ತು ಬೇರೆ ಒಂದು ಸರ್ಕಾರದಿಂದ ಇನ್ನೊಂದು ಅಮೌಂಟ್ ಬರುತ್ತೆ,
ಮತ್ತು ಬೇರೆ ಅವರಿಗೆ ಟೆಂಡರ್ ಹಾಕಿ ಕರೀತಾರೆ ಕರೀತಾರೆ ಕರೀತಾರೆ.
ARS amount ಬರುತ್ತೆ. ಅದು ಪ್ರತಿ ವರ್ಷ 2 ಲಕ್ಷ 3 ಲಕ್ಷ ಆ ಥರ ಮೇಂಟೆನೆನ್ಸ್ ಫಂಡ್ ಬರುತ್ತೆ, ಅದರೊಳಗೆ ಖರೀದಿ ಮಾಡ್ತೀವಿ.
ಆ್ಯನ್ಯುವಲ್ ಮೇಂಟೆನೆನ್ಸ್ ಬರುತ್ತೆ, ಖರೀದಿ ಮಾಡ್ತಾರೆ. ಜನಕ್ಕೆ ತೊಂದರೆ ಆಗಿದೆ 108 ಇಲ್ಲದೆ ಇರೋದ್ರಿಂದ.
ಭಾಳ ಇರಲ್ಲ, ಈಗ NH ಬರುತ್ತೆ ಸರ್, ಅದು ಭಾಳ
ಇದು ನ್ಯಾಷನಲ್ ಹೈವೇ, ಆಕ್ಸಿಡೆಂಟ್ಗಳಾಗ್ತವೆ, ಮತ್ತೊಂದು ಆಗ್ತವೆ, ಮತ್ತೊಂದು ಆಗ್ತವೆ. ಮೊನ್ನೆ ಆಯಿತು ಆಕ್ಸಿಡೆಂಟ್, ಇಲ್ಲಿಂದ 108 ನಿಮ್ಮ ಹತ್ರ ಇಲ್ಲ, ಇದ್ದರೆ ಕಳಿಸ್ತಿದ್ವಿ.
ಸೊರಬ ಸೊರಬ ಅಂತ ಅಂತಾರೆ, ಇಲ್ಲ ಸಾಗರ ಅಂತಾರೆ, ಎಲ್ಲೆಲ್ಲೋ ಇರ್ತಾವೆ.
ಇಲ್ಲಿಂದ ಅದೇ ಅದೇ ಹೇಳಿದೆ. ಇವತ್ತು ನಾವು ಶಿವಮೊಗ್ಗಕ್ಕೆ ಒಂದು ಹೋರಾಟದ ರೈತ ಪರವಾಗಿ, ರೈತರ ಪರವಾಗಿ ಒಂದು ಹೋರಾಟಕ್ಕೆ ಹೊರಟಿದ್ವಿ ನಮ್ಮ ಪಾರ್ಟಿಯವರೆಲ್ಲ. ಮಾರ್ಗ ಮಧ್ಯೆ ಬರುವಾಗ ನಾನು ನಮ್ಮ ಇಲ್ಲಿಯ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದಂಥ ರತ್ನಾಕರ್ ಅವರು ಮತ್ತು ನಮ್ಮ ಭರ್ಮಣ್ಣ ಅವರು ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಫೋನ್ ಮಾಡಿದ್ದೆ ಮೊನ್ನೆ. ಏನಂದರೆ ಆಕ್ಸಿಡೆಂಟ್ ಆಯ್ತು ಇಲ್ಲಿ, KSRTC ಮತ್ತು ಲಗೇಜ್ ಗಾಡಿ, ಲಾರಿ, ಕ್ಯಾಂಟ್ರ್ ಗಾಡಿ. ಆ ಸಂದರ್ಭದಲ್ಲಿ ಆಂಬುಲೆನ್ಸ್ ಇಲ್ಲದೆ ಸ್ವಲ್ಪ ತೊಂದರೆ ಆಯಿತು. ಆದರೂ ಜನ ಹೋದರು. ಆಂಬುಲೆನ್ಸ್ ಇಲ್ಲ, ಆನಂದಪುರದಾಗ ಆಂಬುಲೆನ್ಸ್ ಫೋನ್ ಮಾಡಿದರೆ ಆಂಬುಲೆನ್ಸ್ ಇಲ್ಲ ಅಂತ. ಆಂಬುಲೆನ್ಸ್ ಯಾಕಿಲ್ಲ ಅಂಥೇಳಿ ಕೇಳಿದ್ರೆ ಕೊನೆಗೆ ನೋಡಿದ್ರೆ 4-5 ತಿಂಗಳಿಂದ 5, 6, 7 ತಿಂಗಳು, 8, 9 ತಿಂಗಳಾಗಿದೆ ಅಂತ 108 ಆಂಬುಲೆನ್ಸೇ ಇಲ್ಲ. ಈಗ ಅದು ಯಾಕೆ ಅಂತ ಕೇಳಿದ್ರೆ, ಹೌದು ಸರ್ ಇಲ್ಲ ಅಂತ ಇವರು ಸ್ಥಳೀಯ ಮುಖಂಡರು ಅಂದರು. ಇಲ್ಲಿ ಬಂದು ನೋಡಿದಾಗ ಒಂದಿಷ್ಟು ಸಮಸ್ಯೆಗಳು ಕಂಡಿದ್ದಾವೆ. ಈ 108 ಇನ್ನೊಂದು ವಾರದೊಳಗೆ ತಂದು ಕೊಡದೇ ಹೋದರೆ, ಯಾಕಂದರೆ ಹಿಂದೆ ಇದ್ದದ್ದು ಇಲ್ಲಿ ಈ 108 ಭಾಳ ಅಗತ್ಯ ಇದೆ. ಅದು ಆನಂದಪುರ ನ್ಯಾಷನಲ್ ಹೈವೇ ಇದೆ, ಹೋಬಳಿ ಹೆಡ್ ಕ್ವಾರ್ಟರ್ ಇದೆ. ಹೋಬಳಿ ಹೆಡ್ ಕ್ವಾರ್ಟರ್ ಅನ್ನೋಕ್ಕಿಂತ ಹೆಚ್ಚು ಜನ ಸಂದಣಿ ಇರ್ತಕ್ಕಂಥದ್ದು, ಯೂನಿವರ್ಸಿಟಿ ಆಗಿದೆ, ಕಾಲೇಜುಗಳಿದ್ದಾವೆ, ಜನ ಹೆಚ್ಚು ಇರ್ತಕ್ಕಂಥ, ಜನಸಂದಣಿ ಹೆಚ್ಚಿರ್ತಕ್ಕಂಥ ಊರಿದು. ಹಾಗೆ ಕೂಡಲೇ ಇವತ್ತು DHOಗೂ ನಾನು ಮಾತಾಡ್ತೀನಿ ಫೋನಲ್ಲೂ, ಸಾಧ್ಯವಾದರೆ ಭೇಟಿನೂ ಮಾಡ್ತೇವೆ. ಕೂಡಲೇ ಮಾಡಬೇಕು. ಮಾಡದೇ ಇದ್ದರೆ ಇನ್ನೊಂದು ವಾರದಲ್ಲಿ 10 ಡೇಸ್, 10 ದಿನದೊಳಗೆ ಮಾಡದೆ ಹೋದರೆ ನಾವು ಇಲ್ಲಿ ಎಷ್ಟು ಜನ ಸೇರಿದ್ದೀವಲ್ಲ ನಾವೆಲ್ಲರೂ ಸೇರಿ ಇಲ್ಲೊಂದು ಧರಣಿ ಮಾಡ್ತೇವೆ ಮತ್ತು ಸರ್ಕಾರದ ಗಮನಕ್ಕೂ ತರ್ತೇವೆ. ತಾಲೂಕು ಆಡಳಿತ ಇದ್ರ ಕಡೆ ಗಮನ ಕೊಡಬೇಕು ಅಂತ ವಿನಂತಿ ಮಾಡ್ತೇವೆ. ಮತ್ತು ಹಿಂದ್ಗಡೆ ನೋಡಿದ್ವಿ, ಶವಾಗಾರಕ್ಕೆ ಹೋಗೋಕ್ಕೆ ದಾರಿ ಇಲ್ಲ, ಆ ಕಡೆಯಿಂದ ಬರಬೇಕು ರಸ್ತೆ, ಅಲ್ಲಿ ರಸ್ತೆಯಲ್ಲಿ ಬಂದರೆ ರೋಡ್ ಬ್ಲಾಕ್ ಆಗುತ್ತೆ ಅಂತ ಹೇಳ್ತಾರೆ. ಇದನ್ನು ಈ ವಾತಾವರಣವನ್ನು ಶುಚಿಯಾಗಿ ಇಟ್ಕೋಬೇಕು. ಮತ್ತೊಂದು 2 ವರ್ಷದಿಂದ ಈ ಆರೋಗ್ಯ ಸಮಿತಿ ಒಂದು ಇರುತ್ತೆ, ಅದು ವರ್ಷಕ್ಕೆ ಒಂದು ಸಾರಿ ಸೇರಬೇಕು. ಅದು MLA ಅಧ್ಯಕ್ಷತೆಯಲ್ಲಿರುತ್ತೆ, ಇಲ್ಲಿ EO ಅಧ್ಯಕ್ಷತೆ, ಸಾರಿ ತಾಲೂಕು ಪಂಚಾಯತಿ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿರುತ್ತೆ. ZPTP members ಎಲ್ಲ ಮೆಂಬರ್ ಆಗಿರ್ತಾರೆ. ಆ ಸಮಿತಿ ಇಲ್ಲ. ಅದಿಲ್ಲದೆ ಇದ್ದರೆ EOನೇ ಸಮಿತಿ ಅಧ್ಯಕ್ಷ ಆಗಿರ್ತಾನೆ. ಅವರು ಮೀಟಿಂಗ್ ಒಂದು 3 ವರ್ಷದಿಂದ 2 ವರ್ಷದಿಂದ ಮಾಡಿಲ್ಲ.
ಅದಾದ ಮೇಲೆ ಪ್ರತಿ ವಾರ ಅಥವಾ ತಿಂಗಳು, 2 ತಿಂಗಳು, 3 ತಿಂಗಳಿಗೆ ಒಂದು ಸರಿ ಸೇರಲೇಬೇಕು. ಎಕ್ಸಿಕ್ಯೂಟಿವ್ ಕಮಿಟಿ ಅಂತ ಇರುತ್ತೆ, ಆರೋಗ್ಯ ಸಮಿತಿ, ಆರೋಗ್ಯ ಸಮಿತಿ ಇರ್ತದೆ. ಅವರು ಇಲ್ಲಿ ಆಗು ಹೋಗುಗಳನ್ನ ಸಣ್ಣ ಪುಟ್ಟ ಖರ್ಚು ವೆಚ್ಚಕ್ಕೆ ಇವ್ರ ಹತ್ರ ಹಣ ಇರ್ತದೆ. ಇಲ್ಲೂ ಕೂಡ 20 ಲಕ್ಷ ಇದೆ. 20 ಲಕ್ಷ ಇದೆ ಅಂದ ಕೂಡ ಅದನ್ನೊಂದು ಆದ್ಯತೆ ಮೇಲೆ ಮೆಡಿಸಿನ್ಗೆ ಎಷ್ಟು ತೊಗೋಬೇಕು, ಕ್ಲೀನಿಂಗಿಗೆ ಎಷ್ಟು ತೊಗೋಬೇಕು, ಜನ ಏನಾದ್ರು ಕ್ಲೀನ್ ಮಾಡೋರು ಅಥವಾ ಸಣ್ಣ ಟೆಂಪ್ರರಿ ಅಪಾಯಿಂಟ್ಮೆಂಟ್ ಬೇಕಾದ್ರೂ ಮಾಡ್ಕೊಳಕ್ಕೆ ಅವಕಾಶ ಇರ್ತದೆ, ತಿಂಗಳು, 2 ತಿಂಗಳು, 3 ತಿಂಗಳಿಗೆ. ಈ ಥರ ಇದು ಕಮಿಟಿ ಮೀಟಿಂಗೇ ಸೇರಿಲ್ಲ. ಈ ಥರ ತಾಲೂಕು ಆಡಳಿತ ನಡೀತಾ ಇದೆ. ಇದನ್ನು ಯಾರನ್ನು ದೂಷಣೆ ಮಾಡೋಕ್ಕೂ ಗೊತ್ತಿಲ್ಲ. ಈ 108 ನಮ್ಮ ತುಮ್ರಿಲೂ ಇಲ್ಲ, ಬ್ಯಾಕ್ವರ್ಡಾಗೂ ಇಲ್ಲ. ಅಲ್ಲೂ ಕೂಡ ಆಸ್ಪತ್ರೆಯಲ್ಲಿ ಡಾಕ್ಟ್ರುಗಳಿಲ್ಲ. ಸಾಗರದಲ್ಲಿ ಡಾಕ್ಟ್ರುಗಳಿದ್ದಾರೆ. ಪರಪ್ಪ ಅಂತ ಒಬ್ಬ ಡಾಕ್ಟ್ರು ನಾವಿದ್ದಾಗಲೇ ಮೆಡಿಕಲ್ ಆಫೀಸರ್ ಮಾಡಿ ಹೋಗಿದ್ದೆ, ಸೀನಿಯಾರಿಟಿ ಮೇಲೆ ಮಾಡಿದ್ವಿ. ಅವ್ರು ರಿಟೈರ್ಡ್ ಆದರು. ಈ ರಿಟೈರ್ಡ್ ಆದಮೇಲೆ ಒಂದು ತಿಂಗಳಲ್ಲೇ, ಒಂದೂವರೆ ತಿಂಗಳಲ್ಲಿ, ಒಂದು ತಿಂಗಳು ಕರೆಕ್ಟಾಗಿ ಇವತ್ತಿಗೆ, ನಿನ್ನೆ ಒಂದು ತಿಂಗಳಾಯಿತು, 4 ಜನಕ್ಕೆ ಚಾರ್ಜ್ ಕೊಟ್ಟಿದ್ದಾರೆ. ಇದು ಎಲ್ಲೋ ಒಂದು ಕಡೆ ವ್ಯವಹಾರ ನಡೀತಾ ಇದೆ ಅಂತ ಕಾಣ್ತದೆ, ಹಣಕಾಸಿನ ವ್ಯವಹಾರ ನಡೀತದೆ. 100 ವ್ಯವಹಾರ ನಡೆಯೋದಕ್ಕಾಗಿ ಯಾರು ಕೊಡ್ತಾರೋ ಕೊಡಲ್ಲ, ಯಾರು ನಿನ್ನ ಹಾಕ್ರೆ ಕೊಡ್ತೀನಿ, ನಿನ್ನ ಹಾಕ್ರೆ ಕೊಡ್ತೀನಿ ಅಂತಾರೋ ಏನೋ ಇರಬೇಕು. ಮೋಸ್ಟ್ಲಿ ಏನೋ ನಡೆದಿದೆ. ಇಲ್ಲದ್ರೆ ಯಾರೋ ಒಬ್ಬರಿಗೆ ಅವರು ಸೀನಿಯರ್ ಇದ್ದವನಿಗೆ, ಅನುಭವ ಇರೋವನಿಗೆ ಕೊಡ್ತಾರೆ ಮೆಡಿಕಲ್ ಆಫೀಸರ್ ಅಂತೇಳಿ. ಸಾಗರದ ಆಸ್ಪತ್ರೆ ದೊಡ್ಡ ಆಸ್ಪತ್ರೆ. ಅವರು ಒಂದೇ ತಿಂಗಳಲ್ಲಿ 4 ಜನಕ್ಕೆ ಚಾರ್ಜ್ ಕೊಡ್ತಾರೆ ಅಂದ್ರೆ ಏನು ಅರ್ಥ ಇದು ಅಂತ ನಂಗೆ ಅರ್ಥ ಆಗಿಲ್ಲ. ಯಾಕೆ ಅಂತ ಅರ್ಥ ಆಗಿಲ್ಲ. ಯಾರು ಸೀನಿಯರ್ ಇದ್ದರೆ ಅವ್ರು ಮಾಡಬೇಕು. ಅವ್ರು ನನಗೆ ಬೇಡ ಅಂತ ಹೇಳಿದ್ರೆ ಮತ್ತೆ ನೆಕ್ಸ್ಟು ಸೀನಿಯರ್ ಯಾರಿದ್ರೆ ಅವ್ನಿಗೆ ಕೊಡಬೇಕು. ಇದು ಯಾರು ವ್ಯವಹಾರ ಮಾಡ್ತಾರೆ ಅವ್ರಿಗೆ ಕೊಡೋದು ಅಲ್ಲಿಗೆ ಬಂದಿದೆ. ಎಷ್ಟು ಮಟ್ಟಿಗೆ ಆಗಿದೆ ಅಂದರೆ ಸಾಗರದಲ್ಲಿ ಒಂದು ಜನ್ರೇಟ್ರೇ ಕಳ್ತನ ಆಗಿದೆ, ತಮ್ಮ ಮಾಧ್ಯಮದಲ್ಲೆಲ್ಲ ಬಂದಿದೆ. ಜನ್ರೇಟ್ರ್ ಹ್ಯಾಕೆ ಕದಿಯೋಕ್ಕೆ ಸಾಧ್ಯ? ಅದನ್ನು ಲಿಫ್ಟು ಏನು ಕ್ರೈನ್ ತಂದು ಅದನ್ನು ಲೋಡ್ ಮಾಡ್ಕೊಂಡು ತಗೊಂಡು ಹೋಗ್ಬೇಕು. ಅದು ಅಲ್ಲಿ ಸಣ್ಣ ಪೊಲಿಟಿಷಿಯನ್ ಒಬ್ಬರಿಬ್ಬರು ಇದ್ದಾರೆ ಅದ್ರ ಹಿಂದೆ, ನನಗಿರೋ ಸ್ಮೆಲ್ಲು ವಾಸನೆ ಅದ್ರ ಹಿಂದೆ ಇದ್ದಾರೆ. ಅದು ಕಂಟ್ರಾಕ್ಟ್ರನ್ನ ಹಿಡಿದ್ರೆ ಎಲ್ಲ ಗೊತ್ತಾಗುತ್ತೆ. ನಾವಿದ್ದಾಗ ಮಾಡಿದ್ದ, ಅದಾದಮೇಲೆ ಯಾವನೋ ಒಬ್ಬ ಕಂಟ್ರಾಕ್ಟ್ ಮಾಡಿದ್ದ ಕೆಲಸನ ಆ ಕಂಟ್ರಾಕ್ಟ್ರ್ ಹಿಡಿದ್ರೆ ಎಲ್ಲ ಬೆಳಕಿಗೆ ಬರ್ತದೆ. ಮತ್ತು ಕ್ರೈನ್ ಯಾರದ್ದು, ಯಾವ ಕ್ರೈನ್ ಬಂತು, ಹ್ಯಾಕೆ ಬಂತು, ರಾತ್ರಿ 9 ಗಂಟೆಗೆ ಯಾಕೆ ಬಂತು ಆಸ್ಪತ್ರೆ ಆವರಣದಲ್ಲಿ, ಕಳ್ತನ ಮಾಡೋಕ್ಕಲ್ವ ಬಂದಿದ್ದು? ಈ ಥರ ತಾಲೂಕು ಆಡಳಿತ ಎತ್ತು ಹೋಗ್ತಾ ಇದೆ ಅನ್ನೋದನ್ನು ಜನಕ್ಕೆ ಬಿಡ್ತೇನೆ. ಈ ಜನ್ರೇಟ್ರನ್ನ ಕೂಡಲೇ ಪತ್ತೆ ಮಾಡದಿದ್ದರೆ ಪೊಲೀಸು DYSP office ಮುಂದೆ ಕೂಡ ನಾವು ಸ್ಟ್ರೈಕ್ ಮಾಡೋರಿದ್ದೇವೆ. ಇವತ್ತು ನಾವು ಜಿಲ್ಲೆಯಲ್ಲಿ ಕರೆಕ್ಟ್ ಡೇಟ್ ಕೊಟ್ಟು ನಿಮ್ಮ ಟೈಮ್ ಕೊಟ್ಟು ಇಲ್ಲೇ ಬಂದು ಕೂರ್ತೇವೆ. ಏನೋ ಒಳ್ಳೆ ಡಾಕ್ಟ್ರುಗಳೆಲ್ಲ ಇದ್ದಾರೆ. ಸಣ್ಣ ಪುಟ್ಟ ಗೊಂದಲಗಳು, ರಾತ್ರಿ ಬರೋದು ಡಾಕ್ಟ್ರುಗಳಿಗೆ, ಅವ್ರಿಗೆ ಸುಸ್ತಾದಾಗ ಸಿಟ್ಟಾದಾಗ ನಮ್ಮ ಏನು ಮೈ ಮೇಲೆ ಹೋಗೋದು ಅಥವಾ ಅವರು ಬಿಹೇವ್ ಮಾಡೋದು ಒಂದು ಸ್ವಲ್ಪ ಅದೆಲ್ಲ ಮನುಷ್ಯ ಸಹಜ ಗುಣಗಳು. ಇನ್ನು ಇಬ್ಬರು ಮೂವರು ಡಾಕ್ಟ್ರುಗಳು ಬೇಕು. ಅದ್ರ ಕಡೆಗೂ ಜಿಲ್ಲಾ ತಾಲೂಕು ಆಡಳಿತ, ಜಿಲ್ಲಾ ಆಡಳಿತ ಗಮನ ಕೊಡಬೇಕು ಅಂತ ವಿನಂತಿ ಮಾಡ್ತೇನೆ. ಡಾಕ್ಟರ್ ಪ್ರತಿಮಾ ಅಂಥೇಳಿ ಒಳ್ಳೆಯ ಡಾಕ್ಟ್ರ್ ಇದ್ದಾರೆ, ಇಲ್ಲಿಗೆ ಬಂದಿದ್ದಾರೆ. ಅವ್ರನ್ನ ಇಲ್ಲೇ ಉಳಿಸ್ಕೊಳ್ಳಿ ಸಾಧ್ಯವಾದರೆ. ಅವ್ರನ್ನ ಇಲ್ಲಿಗೆ ಹಾಕಿರೋದು ಯಾವುದೇ ವ್ಯವಹಾರದ ಕಾರಣ ಇರ್ಬೋದು ಅಂತ ನಂಗೆ ಡೌಟ್ ಇದೆ.